ನಮ್ಮ ಸೃಷ್ಟಿಕರ್ತನಾಗಿರುವ ಕ್ರಿಸ್ತೇಸುವಿನ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರವನ್ನು ಸಮರ್ಪಿಸುತ್ತಾ, ಆತ್ಮೀಯರೇ, ಈ ದಿನದಲ್ಲಿ ದೇವರು ನಮ್ಮೆಲ್ಲರನ್ನ ಮತ್ತೆ ಆಶೀರ್ವಾದವನ್ನು ಅನುಗ್ರಹ ಮಾಡಿ ಈ ನೂತನವಾದಂಥ ದಿನದಲ್ಲಿ ಆತನ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸುವ ಹಾಗೆ ಕೊಟ್ಟಂಥ ಕೃಪೆಗಾಗಿ ದೇವರಿಗೆ ಸ್ತೋತ್ರವನ್ನು ಸಮರ್ಪಿಸುತ್ತಾ, ಬನ್ನಿ ಫಿಲಿಪ್ಪಿದವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನವನ್ನು ಓದಿ ಧ್ಯಾನಿಸೋಣ. ಇಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸಿರಿ ಎಂಬುದಾಗಿ. ಪ್ರಿಯರೇ, ಚಿಂತೆ ಮಾಡಬೇಡಿರಿ ಎಂಬ ಪದವು ಸತ್ಯವೇದದಲ್ಲಿ ನೂರಾರು ಕಡೆಗಳಲ್ಲಿ ಬರುತ್ತದೆ. ನಮ್ಮನ್ನು ಆಧರಿಸಿ ಉತ್ಸಾಹಪಡಿಸುವುದಕ್ಕಾಗಿ ಚಿಂತೆ ಮಾಡಬೇಡಿರಿ ಎಂದು ಕರ್ತನು ಹೇಳುತ್ತಾನೆ. ಮಾತ್ರವಲ್ಲ, ನಾವು ಕರ್ತನನ್ನೇ ಆತುಕೊಳ್ಳುವುದನ್ನು ಕಲಿತುಕೊಳ್ಳುವುದಕ್ಕಾಗಿ ಕಳವಳ ಪಡಬೇಡಿರಿ ಎಂದು ಸಹ ಹೇಳುವುದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ಕರ್ತನ ಮೇಲೆ ನಂಬಿಕೆ ಇಡದೆ ಸಂದೇಹ ಪಡುವವನು ಚಿಂತೆ ಮಾಡುತ್ತಾನೆ. ಚಿಂತಿಸುವವನು ಕರ್ತನು ತನಗಾಗಿ ತಂದೆ ದೇವರೊಂದಿಗಿನ ಯುದ್ಧ ಮಾಡುವುದಕ್ಕೆ ಆಸ್ಪದವನ್ನೇ ಕೊಡುವುದಿಲ್ಲ. ಸ್ವಲ್ಪ ಯೋಚಿಸಿ ನೋಡಿರಿ, ನಿಮ್ಮ ಚಿಂತೆಯಿಂದ ನಿಮಗೆ ಯಾವ ಫಲ ಸಿಕ್ಕಿದೆ? ನಾಳೆಗೆ ಬರುವ ಕಷ್ಟಗಳನ್ನು ಅದು ನೀಗುವುದಿಲ್ಲ, ಕೆಡುಕನಿಂದ ತಪ್ಪಿಸುವುದಕ್ಕೂ ಆಗುವುದಿಲ್ಲ. ಚಿಂತೆ ಎನ್ನುವುದು ನಮ್ಮ ಆತ್ಮಿಕ ಬಲಕ್ಕೆ ಸೋಲನ್ನು ತರುವಂಥದ್ದಾಗಿದೆ. ಪ್ರಿಯರೇ, ಶತ್ರುವನ್ನು ಎದುರಿಸಿ ನಿಲ್ಲಲು ಸಾಧ್ಯವಾಗದಂತೆ ನಮ್ಮನ್ನು ಬಲಹೀನರನ್ನಾಗಿ ಮಾಡುತ್ತದೆ ಪ್ರಿಯರೇ. ಮಾತ್ರವಲ್ಲ, ನಾವು ಕಳವಳ, ಚಿಂತೆ, ದುಃಖದಿಂದ ಕೂಡಿರುವವರಾದರೆ ಕರ್ತನನ್ನು ಸಹ ದುಃಖಪಡಿಸುತ್ತೇವೆ ಪ್ರಿಯರೇ. ಅನುಭವದಿಂದ ಒಬ್ಬ ವೈದ್ಯರಿಗೆ ಹೇಳ್ತಾರೆ, ತನ್ನ ರೋಗಿಗಳನ್ನು ಕುರಿತು ಅವರು ಅಧ್ಯಯನ ಮಾಡಿ ಮಾಡಿದಾಗ ಅವರಲ್ಲಿ ನಲವತ್ತು ಭಾಗದಷ್ಟು ಜನರು ಮುಂದೆ ನಡೆಯುವ ಸಂಗತಿಗಳನ್ನು ಕುರಿತು ಚಿಂತೆ ಮಾಡುವವರೇ ಹೆಚ್ಚು ಮಂದಿ ಎಂದು ಕಂಡುಹಿಡಿದರಂತೆ. ಹಾಗೆ ಮೂವತ್ತು ಭಾಗದಷ್ಟು ಜನರು ಹಿಂದೆ ನಡೆದ ಸಂಭವಗಳನ್ನು ಕುರಿತು ವ್ಯರ್ಥವಾಗಿ ಚಿಂತೆ ಮಾಡ್ತಾರೆ. ಇನ್ನು ಹನ್ನೆರಡು ಭಾಗದಷ್ಟು ಜನರು ಆರೋಗ್ಯವಿದ್ದರೂ ಸಹ ನನಗೆ ಆರೋಗ್ಯವಿಲ್ಲ ಎಂದು ಕಲ್ಪಿಸಿಕೊಂಡು ಚಿಂತಿಸ್ತಾರೆ ಪ್ರಿಯರೇ. ಮಿಕ್ಕ ಹದಿನೆಂಟು ಭಾಗದಷ್ಟು ಜನರು ಚಿಂತಿಸಲು ಯಾವುದೇ ಕಾರಣವಿಲ್ಲದಿದ್ದರೂ ಚಿಂತಿಸ್ತಾರೆ ಎಂಬುದನ್ನು ಅವರು ತಮ್ಮ ಒಂದು ಅಧ್ಯಯನದಲ್ಲಿ ಕಂಡುಹಿಡಿದನ್ನು ಬರೆದಿರುವುದನ್ನು ನೋಡುತ್ತೇವೆ ಪ್ರಿಯರೇ. ಹೌದು, ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಹೇಳಿದ ಮಾತುಗಳನ್ನು ಕುರಿತು ಗಮನಿಸಿರಿ. ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದಕ್ಕೆ ನಿಮ್ಮಿಂದ ಸಾಧ್ಯವಾದೀತೇ ಎನ್ನುವಂಥ ಪ್ರಶ್ನೆಯನ್ನು ಅಲ್ಲಿ ಹಾಕುವುದನ್ನು ನೋಡುತ್ತೇವೆ. ಹೌದು, ಉಡುಪಿಗಾಗಿ ನೀವು ಕಳವಳಗೊಳ್ಳುವುದೇಕೆ? ಕಾಡಿನಲ್ಲಿ ಬೆಳೆಯುವ ಹೂಗಳನ್ನು ನೋಡಿರಿ, ಅವು ದುಡಿಯುವುದಿಲ್ಲ, ನೂಲುವುದಿಲ್ಲ. ಹೀಗಿರುವುದರಿಂದ ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಹೊದ್ದುಕೊಳ್ಳಬೇಕೆಂದು ಚಿಂತೆ ಮಾಡಬೇಡ್ರಿ ಎಂಬುದಾಗಿ ಮತ್ತಾಯನ ಸುವಾರ್ತೆ ಆರನೇ ಅಧ್ಯಾಯದ ಇಪ್ಪತ್ತೆಂಟರಿಂದ ಮೂವತ್ತನೇ ವಚನದಲ್ಲಿ ಬರೆದಿರುವುದನ್ನು ನೋಡುತ್ತೇವೆ ಪ್ರಿಯರೇ.
ಆತ್ಮೀಯ ಸಹೋದರ ಸಹೋದರಿಯರೇ, ಒಬ್ಬರು ಹೀಗೆ ಹೇಳ್ತಾರೆ, ಜೀವನವೆಂಬ ಹಾದಿಯಲ್ಲಿ ಚಿಂತೆಯಿಂದಲೇ ನಡೆದೆನು, ಆದರೆ ಯೇಸು ಕ್ರಿಸ್ತನನ್ನು ಹಿಂಬಾಲಿಸಿದ ನಂತರವೇ ನನ್ನ ದುಃಖ, ಚಿಂತೆ, ಕಳವಳ ಎಲ್ಲವೂ ಹೊರಟು ಹೋಯಿತು, ಆದರಣೆಯನ್ನು ಹೊಂದಿದ್ದೇನು ಎಂದು ಅವರು ಒಂದು ರಾಗದಲ್ಲಿ ಬರೆಯುವುದನ್ನು ನೋಡುತ್ತೇವೆ ಪ್ರೇರೆ. ಇದು ಎಷ್ಟು ಸತ್ಯವಾದ ಮಾತು ಅಲ್ಲವೇ ಪ್ರೇರೆ? ಚಿಂತೆಯನ್ನು ಸೈತಾನನು ಹೊತ್ತು ತರುತ್ತಾನೆ. ಹೋರಾಟಗಳನ್ನು ಎದುರಿಸಲು ದೇವರ ಕೃಪೆ ಸಾಕು ಪ್ರೇರೆ. ಆದ್ದರಿಂದ ಚಿಂತೆಗಳಿಂದ ಸೋತು ಹೋಗದೆ ದೇವರ ಕೃಪೆಯನ್ನು ಆತುಕೊಂಡು ದೃಢಚಿತ್ತರಾಗಿರಿ. ಚಿಂತೆ ಮಾಡುವುದನ್ನು ಬಿಟ್ಟು ಬಿಡುವುದರೊಂದಿಗೆ ನಾವು ಮಾಡುವ ಎರಡು ಕಾರ್ಯಗಳುಂಟು, ಅದು ಸ್ತೋತ್ರ ಹಾಗೂ ಪ್ರಾರ್ಥನೆ ಪ್ರೇರೆ. ಮತ್ತೊಂದು ಸಾರಿ ಆ ವಾಕ್ಯವನ್ನು ಓದಿ ಧ್ಯಾನಿಸಿರಿ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿಯೂ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದನ್ನು ತಿಳಿಯಪಡಿಸಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ಚಿಂತೆಯನ್ನು ಬಿಟ್ಟು ಪ್ರಾರ್ಥನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಮಾಡುವುದರಲ್ಲಿ ನಿರತರಾಗಿರಬೇಕು. ಪ್ರಾರ್ಥನೆ ಎಂದರೆ ಏನು ಅಂದರೆ ಕರ್ತನನ್ನು ಹುಡುಕುವುದು, ಆತನೊಂದಿಗೆ ಮಾತನಾಡುವುದು, ಕೇಳಿಕೊಳ್ಳುವುದೇ ಪ್ರಾರ್ಥನೆಯಾಗಿದೆ ಪ್ರೇರೆ. ಯೆಹೋವನನ್ನು ಆತನ ಬಲವನ್ನು ಆಶ್ರಯಿಸಿರಿ, ನಿತ್ಯವೂ ಆತನ ದರ್ಶನವನ್ನು ಅಪೇಕ್ಷಿಸಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರ ದೇವರನ್ನು ಪ್ರಾರ್ಥಿಸಿ ಸ್ತುತಿಸಿರಿ ಪ್ರೇರೆ. ದೇವರು ತಾನೇ ಈ ದಿನಗಳಲ್ಲಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸುತ್ತಾನೆ. ನಾವು ಯಾವುದೇ ವಿಷಯದಲ್ಲೂ ಕೂಡ ಕಳವಳಕ್ಕೆ ಕಳವಳ ಪಡದೆ, ಚಿಂತೆಗೆ ಒಳಗಾಗದ ಹಾಗೆ ದೇವರ ಸಮ್ಮುಖದಲ್ಲಿ ನಮ್ಮೆಲ್ಲ ಚಿಂತೆ ಭಾರವನ್ನು ಆತನ ಮೇಲೆ ಹಾಕಿ ನಾವು ಆತನಲ್ಲಿ ನಿಶ್ಚಿಂತರಾಗುವಾಗ ದೇವರು ತಾನೇ ನಮಗೋಸ್ಕರವಾಗಿ ಚಿಂತಿಸುವವನಾಗಿದ್ದು ಸಕಲ ಸಮಸ್ಯೆಗಳಿಂದ ನಮ್ಮನ್ನು ಬಿಡಿಸಿ ಕಾಪಾಡುತ್ತಾನೆ ಪ್ರೇರೆ. ನಿಮ್ಮ ಭೂಯಾತ್ರೆಯ ಚಿಂತೆಯನ್ನು ಯೆಹೋವನಿಗೆ ವಹಿಸಿಬಿಟ್ಟು ನೀವು ಭರವಸೆಯಿಂದಿರುವುದಾದರೆ ದೇವರು ನಿಮ್ಮ ಮಾರ್ಗದಲ್ಲೆಲ್ಲ ಸಫಲತೆಯನ್ನು, ನಿಮ್ಮ ಜೀವಮಾನವಿಡೀ ದೇವರ ಕೃಪೆಯನ್ನು ಅನುಭವಿಸುವ ಹಾಗೆ ಮಾಡುವವನು ದೇವರು ನಮ್ಮ ದೇವರಾಗಿದ್ದಾನೆ. ಆದ್ದರಿಂದ ಈ ಬೆಳಗಿನ ಸಮಯದಲ್ಲಿ ನಿಮಗೆ ಕಳವಳ ಇದೆಯಾ, ಚಿಂತೆ ಇದೆಯಾ? ಹಾಗಾದರೆ ಕ್ರಿಸ್ತ ಯೇಸುವಿನಲ್ಲಿ ದೃಢವಾಗಿ ಆತನಲ್ಲಿ ನಂಬಿಕೆ ಇಡಿರಿ, ಆತನನ್ನೇ ಆಶ್ರಯಿಸಿಕೊಳ್ಳಿರಿ, ಆತನಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಮಾಡುತ್ತಾ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡಿರಿ. ದೇವರು ತಾನೇ ಇಡೀ ದಿನವೂ ನಮ್ಮೆಲ್ಲರಿಗೂ ಆಶೀರ್ವಾದದಾಯಕವಾಗಿರಲಿ ಎಂಬುದಾಗಿ ಹರಸುತ್ತಾ ಪ್ರಾರ್ಥಿಸ್ತೇನೆ. ಆಮೇನ್. Praise the Lord.